ಪಯಣದ ಹಾದಿಗೆ ಪ್ರೇರಣೆಯ ಬೆಳಕು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮ ಮುಂದಿನ ವಿಡಿಯೋಗಾಗಿ. ಅದು ಮೈಕೊರೆಯುವಂತಹ ಚಳಿ, ಕ್ಷಣ ಕ್ಷಣವೂ ಹೃದಯ ಬಡಿತವನ್ನು ಹಿಡಿದಿಟ್ಟುಕೊಳ್ಳುವಂತಹ ಕ್ಷಣಗಳು, ದೂರದಲ್ಲೆಲ್ಲಿಂದಲೂ ತೂರಿ ಬರುವಂತಹ ಶತ್ರುಗಳ ಲೋಹದ ಗುಂಡುಗಳು, ಕಣ್ಣೆದುರಲ್ಲೇ ಶತ್ರುವಿನ ಆಟ, ಮನದೊಳಗೆ ಭಾರತ ಮಾತೆಯ ತುಡಿತ. ಹೌದು, ಇಂದು ನಾವು ಬೆಳಕಿನ ಪರಿಚಯದಲ್ಲಿ ದೇಶದ ಜನರ ನೆಮ್ಮದಿಯನ್ನು ಕಾಪಾಡುತ್ತಿರುವ ಭಾರತ ಮಾತೆಯ ಹೆಮ್ಮೆಯ ವೀರ ಸುಪುತ್ರರಲ್ಲಿ ಒಬ್ಬರಾದ ಪುರುಷೋತ್ತಮ ಶೆಟ್ಟಿ ಖಂಡಿಗ ಇವರ ಬಗ್ಗೆ ಪರಿಚಯಿಸಲಿದ್ದೇವೆ. ಇವರು ಒಂದು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಬೆಳ್ತಂಗಡಿ ತಾಲೂಕಿನ ನಿಡ್ಲೆ ಗ್ರಾಮದ ಬೂಡುಜಾಲು ಎಂಬಲ್ಲಿ ಬಾಬು ಶೆಟ್ಟಿ ಮತ್ತು ಭವಾನಿ ಶೆಟ್ಟಿಯವರ ನಾಲ್ಕು ಜನ ಮಕ್ಕಳಲ್ಲಿ ತೃತೀಯ ಪುತ್ರನಾಗಿ ಜನಿಸಿದರು. ಇವರು ಪ್ರಾಥಮಿಕ ಶಿಕ್ಷಣವನ್ನು ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬೂಡುಜಾಲು ಇಲ್ಲಿ ಮುಗಿಸಿ ಪ್ರೌಢ ಶಿಕ್ಷಣವನ್ನು ಗವರ್ಮೆಂಟ್ ಹೈಸ್ಕೂಲ್ ನಿಡ್ಲೆ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಸಂತ ಜಾರ್ಜ್ ವಿದ್ಯಾಸಂಸ್ಥೆ ನೆಲ್ಯಾಡಿ ಇಲ್ಲಿ ಮುಗಿಸಿರುತ್ತಾರೆ. ಮೊದಲಿನಿಂದಲೂ ದೇಶದ ಬಗ್ಗೆ ಅಪಾರ ಪ್ರೀತಿ ಹೊಂದಿದ್ದ ಇವರು ದೇಶಕ್ಕಾಗಿ ಸೇವೆ ಮಾಡಬೇಕೆಂಬ ಧ್ಯೇಯ ಹೊಂದಿದ್ದರು. ಕೊನೆಗೆ ಸೇನೆ ಸೇರುವ ನಿರ್ಧಾರ ಮಾಡಿದ್ರು. ಹಿಂದಿಗೆ ಹದಿನೈದು ವರ್ಷಗಳ ಸೇವೆಯ ಅನುಭವ ಇವರದ್ದು. ಪಂಜಾಬ್, ಉತ್ತರ ಪ್ರದೇಶ್, ಹರಿಯಾಣ, ಮಹಾರಾಷ್ಟ್ರ ಇಲ್ಲಿ ಸೇವೆ ಸಲ್ಲಿಸಿದ ಹೆಗ್ಗಳಿಕೆ ಇವರದ್ದು. ಈಗ ಕಾಶ್ಮೀರದಲ್ಲಿ ನಮ್ಮ ಗಡಿಯನ್ನು ಕಾಯುತ್ತಿರುವ ವೀರ ಯೋಧ ಇವರು. ತಾಯಿಯು ತನ್ನ ಗರ್ಭದಲ್ಲಿ ಮಕ್ಕಳನ್ನು ಹೇಗೆ ಕಾಪಾಡುತ್ತಾಳೋ ಅದೇ ರೀತಿ ಸೈನಿಕ ದೇಶದ ಜನರನ್ನು ಕಾಪಾಡುತ್ತಾನೆ. ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ದೇಶದ ಜನರ ಸೇವೆ ಮಾಡುತ್ತಾರೆ. ನಮ್ಮದು ನೆಮ್ಮದಿಯ ಜೀವನ, ಅವರದ್ದು ಪರಮ ಪವಿತ್ರ ಸೇನಾ ಕೈಂಕರ್ಯ. ಪುರುಷೋತ್ತಮ ಶೆಟ್ಟಿಯವರು ಮೂವತ್ತೊಂದು ಒಂದು ಎರಡು ಸಾವಿರದ ಹದಿನೈದರಲ್ಲಿ ರಂಜಿತಾ ಎಂಬವರನ್ನು ವರಿಸಿದ್ದಾರೆ. ಈ ದಂಪತಿಗಳಿಗೆ ಈಗ ವಿವಿತ್ ಎಂಬ ಮುದ್ದಾದ ಮಗು ಕೂಡ ಇದೆ.
ದೂರದಲ್ಲಿ ಇರುವ ಬಂಧು ಮಿತ್ರರ ನೆನಪು ಸದಾ ಮನದಲ್ಲಿ ಇದ್ದರೂ ಗಡಿಯಲ್ಲಿ ನಮ್ಮ ರಕ್ಷಿಸುವ ಕಾಯಕ. ಕೊರೆವ ಚಳಿ ಇರಲಿ, ಸುಡುವ ಬಿಸಿಲಿರಲಿ, ಅವರಿಗೆ ಅದೆಲ್ಲ ನಗಣ್ಯ. ಸದಾ ನಮ್ಮ ಭಾರತ ಮಾತೆಯ ಸೇವೆಯೇ ಅವರ ಪರಮ ಧ್ಯೇಯ. ಭಾರತವನ್ನು ನಾಶ ಮಾಡುತ್ತೇವೆ ಎಂದು ಬರುತ್ತಿರುವ ಉಗ್ರರನ್ನು ಗಡಿಯಿಂದಲೇ ಹಿಮ್ಮೆಟ್ಟಿಸುತ್ತಿರುವ ನಮ್ಮ ವೀರ ಯೋಧರಿಗೆ ಎಷ್ಟು ಧನ್ಯವಾದ ಸಮರ್ಪಿಸಿದರೂ ಕಮ್ಮಿಯೇ. ಇಂತಹ ನಿಸ್ವಾರ್ಥ ಸೇವೆಗೈಯುತ್ತಿರುವ ಇವರಿಗೆ ಕೋಟಿ ಕೋಟಿ ನಮನಗಳು. ನಿಮ್ಮ ಮುಂದಿನ ಜೀವನಕ್ಕೆ ನಮ್ಮ ಪ್ರೀತಿಪೂರ್ವಕ ಶುಭ ಹಾರೈಕೆಗಳು. ಪಯಣದ ಹಾದಿಗೆ ಪ್ರೇರಣೆ ಬೆಳಕು.